ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ನಮ್ಮ ಈ ಪುಟ್ಟ ವಿಡಿಯೋದಲ್ಲಿ ನಾವು ಪೀನ ಮಸೂರದ ವಿವಿಧ ಸ್ಥಾನಗಳಲ್ಲಿ ವಸ್ತುಗಳನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾನಕ್ಷೆಗಳಲ್ಲಿ ಒಂದು ಉದಾಹರಣೆಯನ್ನು ತೆಗೆದುಕೊಂಡು ಈ ಒಂದು ರೇಖಾನಕ್ಷೆಯನ್ನು ಅತಿ ಸರಳ ವಿಧಾನದಿಂದ ಯಾವ ರೀತಿ ಬಿಡಿಸಬಹುದು ಅನ್ನೋದನ್ನು ನಾವಿವತ್ತು ನೋಡೋಣ. ಸೊ ಮೊದಲನೇದಾಗಿ ರೇಖಾನಕ್ಷೆ ಬಿಡಿಸೋದಕ್ಕಿಂತ ಪೂರ್ವದಲ್ಲಿ 15 ಸೆಂಟಿಮೀಟರ್ ಉದ್ದದ ಒಂದು ಸರಳ ರೇಖೆಯನ್ನು ಎಳೆದುಕೊಳ್ಬೇಕು. ಆ 15 ಸೆಂಟಿಮೀಟರ್ ಸರಳ ರೇಖೆಯ ಮಧ್ಯಭಾಗದಲ್ಲಿ, ಅಂದರೆ 7.5 ಸೆಂಟಿಮೀಟರ್ನ ಬಿಂದುವಿನಲ್ಲಿ ಒಂದು ಪ್ರಧಾನ ಅಕ್ಷ, ಅಂದರೆ 15 ಸೆಂಟಿಮೀಟರ್ ನೀವು ಸರಳ ರೇಖೆಯನ್ನು ಏನು ಎಳೆದುಕೊಂಡಿದ್ದೀರಿ ಇದನ್ನು. ಸೊ ಇದರ ಕರೆಕ್ಟಾಗಿ ಮಧ್ಯಭಾಗದಲ್ಲಿ ಒಂದು 7.5 ಸೆಂಟಿಮೀಟರ್ ಪಾಯಿಂಟ್ನಲ್ಲಿ ಈ ಒಂದು ಸರಳ ರೇಖೆಗೆ ಲಂಬವಾಗಿ ಒಂದು ಗೆರೆಯನ್ನು ಎಳೆದುಕೊಳ್ಬೇಕು. ಈ ಸರಳ ರೇಖೆ ಅಥವಾ ಲಂಬ ಯಾವ ರೀತಿ ಇರಬೇಕು ಅಂತಂದರೆ, ಈ ಪ್ರಧಾನ ಅಕ್ಷಕ್ಕೆ ಮೇಲೆ 3 ಸೆಂಟಿಮೀಟರ್ ಎತ್ತರ ಮತ್ತು ಕೆಳಭಾಗದಲ್ಲಿ 3 ಸೆಂಟಿಮೀಟರ್ ಎತ್ತರ ಇರ್ತಕ್ಕಂಥದ್ದು ತುಂಬ ಅವಶ್ಯಕವಾಗಿದೆ. ಸೊ ಈ ರೀತಿ ಮೇಲೆ 3 ಸೆಂಟಿಮೀಟರ್ ಮತ್ತು ಕೆಳಗೆ 3 ಸೆಂಟಿಮೀಟರ್ ಸರಳ ರೇಖೆಯನ್ನು ಎಳೆದುಕೊಂಡ ನಂತರ ಕೋನಮಾಪಕದ ಸಹಾಯದಿಂದ ಪೀನ ಮಸೂರದ ಒಂದು ಆಕಾರವನ್ನು ಮಾಡಿಕೊಳ್ಬೇಕು. ಸೊ ನಂತರ ಈ ಮಸೂರದ ಮಧ್ಯಭಾಗದಿಂದ ಸುಮಾರು 2 ಸೆಂಟಿಮೀಟರ್ ದೂರದಲ್ಲಿ F1 ಅನ್ನು ಮತ್ತು F1ನಿಂದ 2F1 ಕಡೆಗೆ 2 ಸೆಂಟಿಮೀಟರ್ನ ದೂರದಲ್ಲಿ ಇನ್ನೊಂದು ಬಿಂದುಗಳನ್ನು ಗುರುತಿಸ್ಕೊಳ್ಬೇಕು. ನೋಡಿರಿ, ಎರಡು ಬಿಂದುಗಳನ್ನು ಗುರುತಿಸ್ಕೋಬೇಕಾಗುತ್ತೆ, ಒಂದು F1 ಮತ್ತು 2F1. F1 ಮಸೂರದ ಕೇಂದ್ರದಿಂದ 2 ಸೆಂಟಿಮೀಟರ್ ಇರಬೇಕು ಮತ್ತು F1ನಿಂದ 2F1 ಸಹ 2 ಸೆಂಟಿಮೀಟರ್ ಇರಬೇಕಾಗಿದ್ದು ಅವಶ್ಯಕವಾಗಿದೆ. ಇನ್ನು ಅದೇ ರೀತಿಯಾಗಿ ಮಸೂರದ ಬಲಭಾಗದಲ್ಲಿಯೂ ಸಹ ಮಸೂರದ ಮಧ್ಯಬಿಂದುವಿನಿಂದ F2 ಕಡೆಗೆ 2 ಸೆಂಟಿಮೀಟರ್, F2ನಿಂದ 2F2 ಕಡೆಗೆ 2 ಸೆಂಟಿಮೀಟರ್ ದೂರದ ಪಾಯಿಂಟ್ಸ್ಗಳನ್ನು ಇಟ್ಟುಕೊಂಡು ಸರಿಯಾಗಿ 2F1ನ ಮೇಲೆ ವಸ್ತುವನ್ನು 1 ಸೆಂಟಿಮೀಟರ್ ಎತ್ತರ ಇರುವಂತೆ ಒಂದು ಲಂಬವನ್ನು ಎಳೆದುಕೊಳ್ಬೇಕು. ಈ 2F1 ಮೇಲೆ ಸರಿಯಾಗಿ 1 ಸೆಂಟಿಮೀಟರ್ ಎತ್ತರದಲ್ಲಿ ಒಂದು ಲಂಬವನ್ನು ಎಳೆದುಕೊಂಡು ಆ ಲಂಬದ ತುದಿಯಿಂದ ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಮಸೂರದ ಮಧ್ಯಬಿಂದುವಿನವರೆಗೂ ಒಯ್ದು ಅಲ್ಲಿಂದ ಆ ಸರಳ ರೇಖೆಯನ್ನು ಓರೆಯಾಗಿ F2ನ ಮೂಲಕ ಹಾಯ್ದು ಹೋಗುವಂತೆ ಸರಳ ರೇಖೆಯನ್ನು ಎಳೆಯಬೇಕು. F2ನ ಮೂಲಕ ಸರಳ ರೇಖೆಯನ್ನು ಎಳೀತಾ ಹೋಗಬೇಕು. ನಂತರ ಇದೇ 2F1ನ ಮೇಲ್ತುದಿಯಿಂದ, ವಸ್ತುವಿನ ಮೇಲ್ತುದಿಯಿಂದ ಮಸೂರದ ಮಧ್ಯ ಬಿಂದುವಿನ ಮೂಲಕ ಓರೆಯಾಗಿ ಚಲಿಸುವಂತೆ ಮತ್ತೊಂದು ರೇಖೆಯನ್ನು ಎಳೆದುಕೊಳ್ಬೇಕು. ಆಗ ಎರಡೂ ಈ ಗೆರೆಗಳು ಒಂದು ಬಿಂದುವಿನಲ್ಲಿ ಸಂಧಿಸುತ್ತವೆ. ಆ ಬಿಂದುವಿನಲ್ಲಿ ಒಂದು ಲಂಬವಾದ ಗೆರೆಯನ್ನು ಎಳೆದುಕೊಂಡರೆ ಅದೇ ಪ್ರತಿಬಿಂಬದ ಎತ್ತರವಾಗುತ್ತದೆ. ಸೊ ಈ ರೀತಿಯಾಗಿ ವಸ್ತುವನ್ನು 2F1ನಲ್ಲಿ ಇರಿಸಿದಾಗ ಅದರ ಪ್ರತಿಬಿಂಬವು 2F2ನಲ್ಲಿ ಉಂಟಾಗುತ್ತದೆ ಎಂಬುದನ್ನು ಈ ರೀತಿ ರೇಖಾನಕ್ಷೆಯ ಸಹಾಯದಿಂದ ನಾವು ಬಿಡಿಸಬಹುದು. ಇದೇ ರೀತಿಯಾಗಿ ವಿವಿಧ ಸ್ಥಾನಗಳಲ್ಲಿ ಪೀನಮಸೂರದ ಮುಂದೆ ವಸ್ತುಗಳನ್ನು ಇಟ್ಟಾಗ ಉಂಟಾಗ್ತಕ್ಕಂತಹ ಪ್ರತಿಬಿಂಬಗಳ ರೇಖಾನಕ್ಷೆಗಳನ್ನು ಅತಿ ಸರಳವಾಗಿ ಸರಿಯಾದ ಮಾಪನದ ಸಹಾಯದಿಂದ ಬಿಡಿಸ್ಬೋದು ಅನ್ನುವಂಥದ್ದನ್ನು ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಪೂರ್ಣಗೊಳಿಸುತ್ತೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.